ಮನೆಯಲ್ಲಿಯೇ ಕೆಲಸ ಮಾಡುತ್ತಾ ಚಿನ್ನಾಭರಣ ಕಳ್ಳತನ. ಕೆಲಸ ಮಾಡ್ತಿದ್ದ ಮನೆಯಲ್ಲಿ ಕಳ್ಳತನ ಮಾಡ್ತಿದ್ದ ಆರೋಪಿ ಮಹಿಳೆ ಬಂಧನ. ಇಪ್ಪತ್ತೆರಡು ವರ್ಷದ ದಿವ್ಯಾ ಬಂಧಿತ ಆರೋಪಿ ಮಹಿಳೆ. ಯಮಲೂರಿನ ದಿವ್ಯಶ್ರೀ ಟೆಕ್ ಪಾರ್ಕ್ ವಿಲ್ಲಾ ಒಂದರಲ್ಲಿ ವಾಸವಿದ್ದ ಉದ್ಯಮಿ ಉದ್ಯಮಿ ಮಕ್ಕಳನ್ನ ನೋಡಿಕೊಳ್ತಾ ಇದ್ದ ಯುವತಿ ದಿವ್ಯಾ. ಮನೆಯಲ್ಲೇ ಯಾರೂ ಇಲ್ಲದಿದ್ದಾಗ ಚಿನ್ನಾಭರಣ ಕಳ್ಳತನ. ಡೈಮಂಡ್ ಸರ ಸೇರಿ ಐವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಕಳ್ಳತನ. ಮನೆಯಲ್ಲಿ ಚಿನ್ನಾಭರಣ ಕಾಣದಿದ್ದಾಗ ದೂರು ನೀಡಿದ್ದ ಉದ್ಯಮಿ. ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಪ್ರಕರಣ ದಾಖಲಿಸಿ ಆರೋಪಿ ಬಂಧಿಸಿದ್ದಾರೆ ಮಾರತಹಳ್ಳಿ ಪೊಲೀಸರು. ಪೊಲೀಸರು ವಶದಲ್ಲಿದ್ದಾಗಲೂ ದಿವ್ಯಾ ಹೈ ಡ್ರಾಮಾ. ಕೈ ಕೊಯ್ದುಕೊಂಡು ಡ್ರಾಮಾ ಮಾಡಿದ್ದ ದಿವ್ಯಾ ಸಂಬಂಧಿಕರ ಸಹಾಯದಿಂದ ಚಿನ್ನಾಭರಣ ಮಾರಾಟ. ಸದ್ಯ ದಿವ್ಯಾ ಬಂಧಿಸಿ ಮೂವತ್ತು ಲಕ್ಷದ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ.
ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮನೆ ಕೆಲಸದಾಕೆಯಿಂದ ಮನೆಯಲ್ಲಿಟ್ಟಿದ್ದ ಚಿನ್ನ ಮತ್ತು ವಜ್ರದ ಒಡವೆಗಳನ್ನು ಕಳ್ಳತನ ಮಾಡಿರ್ತಕ್ಕಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಜನರನ್ನು ಬಂಧಿಸಲಾಗಿದೆ. ಇದು ಮೂಲತಃ ಹದಿನಾಲ್ಕು ಏಳರಂದು ಈ ಫಿರ್ಯಾದಿದಾರರು ಅವರ ಮನೆಯಲ್ಲಿಟ್ಟಿರ್ತಕ್ಕಂಥ ಐತು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿಗಳಷ್ಟು ಬೆಲೆ ಬಾಳುವ ಚಿನ್ನದ ಮತ್ತು ವಜ್ರದ ಒಡವೆಗಳು ಕಳ್ಳತನ ಆಗಿರ್ತವೆ ಅಂತ ಹೇಳಿದರ ಮೇರೆಗೆ ಅಲ್ಲಿ ಏಳು ಜನ ಕೆಲಸಗಾರರು ಕೆಲಸ ಮಾಡ್ತಾಯಿದ್ದು, ಅವರುಗಳಲ್ಲಿ ಸಂಶಯ ಇರೋದ್ರಿಂದ ಅವರುಗಳ ಕೂಲಂಕುಷ ವಿಚಾರಣೆಯಲ್ಲಿ ಓರ್ವ ಮನೆ ಕೆಲಸದ ಆಕೆ ಈ ಕಳ್ಳತನವನ್ನು ಮಾಡಿರುವುದಾಗಿ ಒಪ್ಪಿಕೊಂಡಿದ್ದು, ಅದಾದ ನಂತರ ಆಕೆ ಕಳ್ಳತನ ಮಾಡಿ ಅದನ್ನು ಕೊಟ್ಟಿರ್ತಕ್ಕಂಥ ಅವರ ಸಂಬಂಧಿಯನ್ನು ಕೂಡ ದಸ್ತಗಿರಿ ಮಾಡಿ ನಂತರ ಅವರು ಆ ಕದ್ದಿರ್ತಕ್ಕಂಥ ಆಭರಣಗಳನ್ನು ಡಿಸ್ಪೋಸ್ ಮಾಡಲು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಆತನನ್ನು ಕೂಡ ಬಂಧಿಸಿ ಒಟ್ಟು ಮೂರು ಜನರನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಿರುತ್ತಾರೆ. ಇದರಲ್ಲಿ ಇದುವರೆಗೆ ಆ ಎಲ್ಲ ಆರೋಪಿತರಿಂದ ಈ ಚಿನ್ನಾಭರಣ ಒಡವೆಗಳನ್ನು ಈಗಾಗಲೇ ರಿಕವರಿ ಮಾಡಲಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.